ಅಲ್ವಾ?
ಮಾಡೋಣ.
ನಾವು ಅರ್ಧ ಮಂಡಲದಲ್ಲಿ ಇದ್ದೇವೆ. ಅರ್ಧ ಮಂಡಲದಲ್ಲಿ ಯಾವ ರೀತಿಯಾಗಿ ಹೇಳಿಕೊಡ್ತೇನೆ, ಅದೇ ರೀತಿಯಾಗಿ ನೀವು ಮಾಡಬೇಕು. ಆಗ್ಬೋದಲ್ಲ?
ಆಗ್ಬೋದು.
ಕೋಳಿ ರೆಡಿ ಆಗಿದೆ ಬೆಳಗಾಗ್ಲಿಕ್ಕೆ. ಆಗ್ಬೋದಲ್ಲ? ಕೊಕೊಕ್ಕ ಕೋಳಿ, ಕೊಕೊಕ್ಕ ಕೋಳಿ, ಬೆಳಗಾಯ್ತು ಏಳಿ. ಭೌ ಭೌ ನಾಯಿ, ಭೌ ಭೌ ನಾಯಿ,
ಸಾಕು ಸಾಕು ಮುಚ್ಚು ಬಾಯಿ,
ಸಾಕು ಮುಚ್ಚು ಬಾಯಿ, ಸಾಕು ಮುಚ್ಚು ಬಾಯಿ,
ಸಾಕು ಮುಚ್ಚು ಬಾಯಿ.
ಚಿವು ಚಿವು ಅಳಿಲೆ,
ಚಿವು ಚಿವು ಅಳಿಲೆ,
ಮರದಿಂದ ಇಳಿಲೆ,
ಮರದಿಂದ ಇಳಿಲೆ.
ಅಂಬೆ ಅಂಬೆ ಕರುವೆ,
ಅಂಬೆ ಅಂಬೆ ಕರುವೆ,
ಅಂಬೆ ಅಂಬೆ ಕರುವೆ,
ಅಂಬೆ ಅಂಬೆ ಕರುವೆ,
ಹುಲ್ಲು ಹೊತ್ತು ತರುವೆ,
ಹುಲ್ಲು ಹೊತ್ತು ತರುವೆ.
ಭೇರ್ ಭೇರ್ ಆಡೆ,
ಭೇರ್ ಭೇರ್ ಆಡೆ,
ನಿನಗೆ ಎರಡು ಕೋಡೆ,
ನಿನಗೆ ಎರಡು ಕೋಡೆ.
ಮ್ಯಾವ್ ಮ್ಯಾವ್ ಬೆಕ್ಕೆ,
ಮ್ಯಾವ್ ಮ್ಯಾವ್ ಬೆಕ್ಕೆ,
ಕದ್ದು ಹಾಲು ನೆಕ್ಕೆ,
ಕದ್ದು ಹಾಲು ನೆಕ್ಕೆ.
ಮ್ಯಾವ್ ಮ್ಯಾವ್ ಬೆಕ್ಕೆ,
ಮ್ಯಾವ್ ಮ್ಯಾವ್ ಬೆಕ್ಕೆ,
ಕದ್ದು ಹಾಲು ನೆಕ್ಕೆ,
ಕದ್ದು ಹಾಲು ನೆಕ್ಕೆ.
ಬೂಸ್ ಬೂಸ್ ಹಾವೇ,
ಬೂಸ್ ಬೂಸ್ ಹಾವೆ,
ಬೂಸ್ ಬೂಸ್ ಹಾವೇ,
ಬೂಸ್ ಬೂಸ್ ಹಾವೆ.
ಗೆಳೆಯರೆಲ್ಲ ನಾವೇ,
ಗೆಳೆಯರೆಲ್ಲ ನಾವೇ,
ಗೆಳೆಯರೆಲ್ಲ ನಾವೇ,
ಗೆಳೆಯರೆಲ್ಲ ನಾವೇ.
ಹೇಗೆ ಕೋಳಿ ಎದ್ದು ಏನೆಲ್ಲ ಮಾಡಿತು? ಕೋಳಿ ಕೂಗಿತು. ಮತ್ತೆ ಆಡು ಅಡಿಗೇನಿತ್ತಂತೆ? ಎರಡು ಕೊಂಬಿತ್ತಂತೆ. ದನ ಏನ್ ಮಾಡಿತ್ತಂತೆ? ಅಂಬೋ ಅಂತ ಹೇಳಿ ಹುಲ್ಲು ತಗೊಂಡು ಹೋಗಿ ಹಾಕಿದ್ರಂತೆ. ಇನ್ನು ಮ್ಯಾವ್ ಮ್ಯಾವ್ ಬೆಕ್ಕು ಏನ್ ಮಾಡಿತ್ತಂತೆ? ಹೌದಾ? ನಿಮ್ಮ ಬೆಕ್ಕು ಕದ್ದು ಹಾಲು ನೆಕ್ತದ? ಆ ಮತ್ತೆ ಬೂಸ್ ಬೂಸ್ ಹಾವೇ, ಗೆಳೆಯರೆಲ್ಲ ನಾವೇ. ಚೆನ್ನಾಗಿತ್ತು ಅಭಿನಯ ಗೀತೆ?
ಚೆನ್ನಾಗಿತ್ತು.
ಧನ್ಯವಾದಗಳು.
ಧನ್ಯವಾದಗಳು.
ರಾಮ್ ರಾಮ್.
ರಾಮ್ ರಾಮ್.